ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ. ಒಂದು ಐದು ಟಗರು ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಸಿಂಧನೂರು ಸಂತೆಯಲ್ಲಿ ತಂದಿದ್ದಾರೆ ಇವರು. ಈ ತರ ಇದೆ ಟಗರುಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಚಂದ್ರ ಸರ್ ನಮ್ಮ ಹೆಸರು.
ಯಾವ್ರಣ್ಣ?
ನಮ್ದು ಕುಷ್ಟಗಿರಿ.
ಎಷ್ಟು ಐದು ಟಗರು ತಂದಿರಣ್ಣ?
ಹೌದೌದೌದು.
ಎಷ್ಟು ವಯಸ್ಸಿನ ಅಣ್ಣ ಇವು?
ಇವು ಒಂದ್ ವರ್ಷ ಇರ್ತಾವ್ರಿ, ಒಂದ್ ವರ್ಷ ವರ್ಷದ ಮೇಲೆ.
ಒಂದ್ ವರ್ಷದ ಒಳಗೆ ಹೊರಗವ.
ಹ್ಮ್
ಒಂದ್ ವರ್ಷದ ಅಂತ ಹೇಳ್ತಾರೆ. ಅಣ್ಣ ಏನ್ ಹೇಳ್ತಾರೆ ವ್ಯಾಪಾರ ಒಂದ್ ಟಗರು?
ಇವು ಇಪ್ಪತ್ತೊಂದು ಇಪ್ಪತ್ತೆರಡು ಹಿಂಗೆ ಹೇಳ್ತಾವ್ರಿ.
ಇಪ್ಪತ್ತೊಂದು ಇಪ್ಪತ್ತೆರಡು ಹೇಳ್ತಾ ಇದ್ದೀರಾ.
ಹೌದೌದು.
ಇಪ್ಪತ್ತೊಂದು ಇಪ್ಪತ್ತೆರಡು ಅಂತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಹದಿನೆಂಟುವರೆ ಹತ್ತೊಂಬತ್ತು ಹಂಗಾರಿ ಮಾರ್ಕೆಟ್.
ಹದಿನೆಂಟುವರೆ ತನಕ ಬಿಡ್ತೀರಾ ಲಾಸ್ಟ್?
ಹೌದೌದು.
ಹದಿನೆಂಟುವರೆ ಹದಿನೆಂಟುವರೆ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಒಂದೊಂದು ಟಗರುಗಳು. ಈ ತರ ಇದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ವರ್ಷದ ಮರಿಗಳು ಇದು. ಅಲ್ಲಿ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number mobile number phone ಇಲ್ರಿ ನಮ್ಮ ಕಡೆ.
ಫೋನ್ ಇಲ್ಲ, ಸರಿ.
ಎರಡೆರಡಲ್ಲಿ ಟಗರವು
ಫ್ರೆಂಡ್ಸ್, ಇಲ್ಲೊಂದು ಎರಡು ಟಗರು ಇದೆ, ಅಣ್ಣವ್ರು ತಂದಿದ್ದಾರೆ.
ಎರಡಲ್ಲಿ.
ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಟಗರುಗಳು. ಎರಡಲ್ಲಿ ನಾವು ಅಣ್ಣ, ಎರಡಲ್ಲಿ ಟಗರು ಅಂತೆ.
ಹಾ
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಎಂಕೋಬ
ಯಾವ್ರು?
ಲೀರಾಪುರ.
ಏನ್ ಹೇಳ್ತಾರಣ್ಣ ಟಗರು ವ್ಯಾಪಾರ?
ನಲವತ್ತೈದು ಕಚ್ಚಿ ಜೋಡಿ.
ನಲವತ್ತೈದು ಜೋಡಿ. ನಲವತ್ತೈದು ಸಾವಿರ ಹೇಳ್ತಾರೆ ಎರಡು ಜೋಡಿ ಅಂತೆ. ಎರಡಲ್ಲಿ ಟಗರುಗಳಿದು. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದ್ ಕಡಿಮೆ ನಲವತ್ತು ಹಿಂಗಾರು ಕೊಡ್ತೀವಿ.
ಒಂದ್ ಕಡಿಮೆ ನಲವತ್ತರ ತನಕ ಬಿಡ್ತೀರಾ?
ಹಾ
ಒಂದ್ ಕಡೆ ಅಂದ್ರೆ ಮೂವತ್ತೊಂಬತ್ತು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ ಜೋಡಿ ಟಗರುಗಳು. ಅಣ್ಣ ನಿಮ್ಮ ಹೆಸರು ಏನಿದ್ರ?
ಎಂಕೋಬ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಡಬಲ್ ಜೀರೋ ಎಂಟು ಒಂದು ಒಂಬತ್ತು ಏಳು ಮೂರು ಏಳು ಏಳು ಎರಡು.
ಹಾ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ, ಅಣ್ಣವ್ರು ತಂದಿದ್ದಾರೆ.
ನಮ್ಮನ್ನ ಫೋಟೋ ತಕ್ಕನಲ್ಲ ಪೇಪರ್ ಪೇಪರ್ ನಾವು.
ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚನ್ನಗೌಡ ಜೂಲ್ಕುಂಟೆ.
ಯಾವ್ರಣ್ಣ? ಎಷ್ಟಣ್ಣ ಟಗರುಗಳು ಇವು?
ಇವು ಆರು ಅದಾವ.
ಆರಣ್ಣ.
ಹಾ, ಹದ್ನಾಲ್ಕು ರೀ.
ಏನ್ ವಯಸ್ಸಿನ ಅಣ್ಣ ಇವು? ಹದ್ನಾಲ್ಕುವರೆಗೆ ಹೇಳ್ತಾ ಇದ್ದೀರಾ.
ಹಾ,
ವಯಸ್ಸು
ಇವು ಒಂಬತ್ತು ತಿಂಗಳದ ನೋಡು.
ಒಂದ್ ವರ್ಷದ ಒಳಗದಾವ. ಓಕೆ, ಒಂದ್ ವರ್ಷದ ಒಳಗಿದೆ. ಹದ್ನಾಲ್ಕು ಸಾವಿರ ಹೇಳ್ತಾ ಇದ್ದೀರಾ?
ಹಾ,
ಹದ್ನಾಲ್ಕು ಸಾವಿರ ಹೇಳ್ತಾರೆ. ಈ ತರ ಇದೆ ಟಗರುಗಳು.
ಅವ್ರ ಹನ್ನೆರಡು ಸಾವಿರ ಕೇಳಕತ್ತಾರ.
ಹನ್ನೆರಡು ಕೇಳಕತ್ತೀರಾ? ಎಷ್ಟಾದ್ರೂ ಬಿಡ್ತೀರಾ ನೀವು?
ಹದಿಮೂರು ಸಾವಿರ ಕೊಟ್ಟು ಬಿಡ್ತೀವಿ ಅದಾಗ.
ಹದಿಮೂರು ಬಂದ್ರೆ ಬಿಡ್ತೀರಾ? ಹದಿಮೂರು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ.
ಅವನಿಗೆ ಕಿವಿ ಕೇಳಲ್ಲ, ಅವನಿಗೆ ಒಂದ್ ಸ್ವಲ್ಪ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಡಬಲ್ ಎಂಟು ಅರವತ್ತೊಂದು ಹದಿನೇಳು ನಲವತ್ತೊಂಬತ್ತು ಇಪ್ಪತ್ತಾರು.
ಡಬಲ್ ಎಂಟು ಅರವತ್ತೊಂದು ಹದಿನೇಳು ನಲವತ್ತೊಂಬತ್ತು ಇಪ್ಪತ್ತಾರು. ಹದಿಮೂರು ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹದಿಮೂರು ಆದ್ರೆ ಕೊಟ್ಟು ಬಿಡ್ತೀವಿ, ನೂರು ಹೆಚ್ಚು ಕಡಿಮೆ ಕೊಟ್ಟು ಬಿಡ್ತೀವಿ ಓಟ.
ಆಯ್ತಾಯ್ತು, ಸರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ, ನಿಮ್ಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದೀನಿ.
ಇವು ಅಷ್ಟು ನೀವೇ ಅಣ್ಣ?
ಹಾ, ನಮ್ಮವ್ರಿ.
ಎಷ್ಟಣ್ಣ, ಎಷ್ಟಾವು ಟೋಟಲ್?
ಟೋಟಲ್ ಇಪ್ಪತ್ತೈದು ರೀ.
ಇಪ್ಪತ್ತು ಟಗರು ಅದಾವ. ಓಕೆ, ಟೋಟಲ್ ಇಪ್ಪತ್ತು ಟಗರು ಇದೆ. ಸಿಂಧನೂರು ಸಂತೆಯಲ್ಲಿ ತಂದಿದ್ದಾರೆ. ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಟಗರುಗಳು. ಅಣ್ಣ, ಏನು ವಯಸ್ಸಿನ ಇವು?
ಒಂದ್ ವರ್ಷ ರೀ.
ಒಂದ್ ವರ್ಷದ ಅದಾವ. ಓಕೆ, ಒಂದ್ ವರ್ಷದ ಟಗರುಗಳು ಇದು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇಪ್ಪತ್ತೈದು ಹೇಳ್ತೀರಿ, ಇಪ್ಪತ್ತು ಬಂದ್ರೆ ಬಿಡ್ತೀರಿ.
ಇಪ್ಪತ್ತೈದು ಹೇಳುದು, ಇಪ್ಪತ್ತು ಬಂದ್ರೆ ಬಿಡ್ತೀರಾ?
ಇಪ್ಪತ್ತು ಬಂದ್ರೆ ಬಿಡೋದು.
ಓಕೆ, ಇಪ್ಪತ್ತೈದು ಸಾವಿರ ಹೇಳ್ತಾವ್ರೆ. ಹೇಳೋ ರೇಟ್ ಇಪ್ಪತ್ತೈದು ಸಾವಿರ. ಇಪ್ಪತ್ತು ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಒಂದ್ ಟಗರು ರೇಟ್ ಇಪ್ಪತ್ತು ಸಾವಿರ ಫೈನಲ್ ಆಗಿ ಬಿಡ್ತಿರ್ತಾರೆ. ಅಣ್ಣ, ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾ, ಫೈನಲ್ ಬಿಡ್ತೀವಿ. ಒಂದ್ ಎರಡು ಕಿದ್ರೆ ಜಾಸ್ತಿ ರೇಟ್, ಇಪ್ಪತ್ತೆರಡು ಇಪ್ಪತ್ಮೂರು ಬಿಡ್ತೀವಿ. ಎಲ್ಲ ಎಲ್ಲ ಅಷ್ಟು ಫಸ್ಟ್ ಹೋದ್ರೆ ಇಪ್ಪತ್ತರಂಗೆ ಬಿಡ್ತೀವಿ.
ಅಷ್ಟು ತಗೊಂಡ್ರೆ ಇಪ್ಪತ್ತರಂಗೆ ಬಿಡ್ತೀರಾ?
ಹಾ, ಒಂದ್ ಎರಡು ಕಿದ್ರೆ ಇಪ್ಪತ್ತೆರಡು ಇಪ್ಪತ್ಮೂರು
ಒಂದ್ ಎರಡು ತಗೊಂಡ್ರೆ ಒಂದ್ ಎರಡ್ ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಅಷ್ಟು ತಗೊಂಡ್ರೆ ಇಪ್ಪತ್ತು ಸಾವಿರದಂಗೆ ಬಿಡ್ತೀವಿ ಅಂತ ಇದ್ದಾರೆ. ಒಂದ್ ಎರಡು ತಗೊಂಡ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ತನಕ ಕೊಡ್ತೀವಿ ಅಂತ ಇದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಮಲ್ಲಪ್ಪಣ Tavaragera.
ಯಾವ್ರು? Tavaragera. Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven zero one nine five zero eight zero double nine.
Seven zero one nine five zero eight zero Okay ಅಣ್ಣ, ನೀವು ಟಗರಿ ವ್ಯಾಪಾರ ಮಾಡ್ತೀರಾ ಅಥವಾ ಸಾಕಾಣಿಕೆ ಮಾಡಿರಾ?
ಸಾಕಾಣಿಕೆ ಮಾಡಿದ್ವಿ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರನ ಐತೆ, ಅದನ್ನ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ. ಟೋಟಲ್ ಇಪ್ಪತ್ತೈದು ಇದೆ ಅಂತ ಹೇಳ್ತಾ ಇದ್ದಾರೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ.
ಸ್ವಲ್ಪ ಕಾಂಬಿನ
ಅಣ್ಣ, ಎಷ್ಟು ವರ್ಷದ ಇವು?
ಇವು ಇಪ್ಪತ್ತೊಂದ್ ಸಾವಿರ ಹಂಗ ಹೇಳ್ತೀವಿ ಅಣ್ಣ.
ಇಪ್ಪತ್ತೊಂದು ಸಾವಿರ. ವಯಸ್ಸು?
ವಯಸ್ಸು ಒಂದ್ ವರ್ಷದ ಅಣ್ಣ.
ಒಂದ್ ವರ್ಷದ ಅದಾವ. ಇನ್ನಂದ್ರೆ ಹಲ್ಲು ಹಾಕಿದ್ವು ಅದಾವ ಇದ್ರಾಗ?
ಇಲ್ಲ, ಹಾಕಿಲ್ಲ ಅಣ್ಣ. ಇನ್ಮ್ಯಾಕ್ ಈ ನೆಕ್ಸ್ಟ್ ತಿಂಗಳ ಹಾಕ್ತಾವ ಅಮಾಸಿ ಮಾಡಿ.
ನೆಕ್ಸ್ಟ್ ತಿಂಗಳದಾಗ ಹಲ್ಲು ಹಾಕ್ತಾವ. ಓಕೆ, ಇನ್ನೂ ಹಲ್ಲು ಹಾಕಿಲ್ಲ ಅಂತೆ. ಒಂದ್ ವರ್ಷದ ಮರಿಗಳು ಅಂತ ಹೇಳ್ತಾ ಇದಾರೆ. ಒಳ್ಳೆ ಮರಿಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಹೆಸರಣ್ಣ?
ಸಚಿನ್ ಅಂತ.
ಸಚಿನ್. ಯಾವ್ರು?
ತವ್ರಿಗೆರೆ. ಇವ್ರದ್ದು ಉಸ್ಮಾನ್ ಸಾಬ್ ಅಂತ ಹೇಳಿ, ಗಂಗಾವತಿ ಅವ್ರು.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇಪ್ಪತ್ ಇಪ್ಪತ್ತೊಂದ್ ಸಾವಿರ ಹೇಳ್ತಾ ಇದ್ದೆ.
ಇಪ್ಪತ್ತೊಂದ್ ಸಾವಿರ. ಒಂದ್ ಮರಿ ಇಪ್ಪತ್ತೊಂದ್ ಸಾವಿರ ಹೇಳ್ತಾ ಇದ್ದೀರಾ?
ನಿಮ್ ಚಾನಲ್ ಅಷ್ಟ್ ಬಂದ್ರ ಒಂದ್ ಸಾವಿರ ಕಮ್ಮಿ ಮಾಡ್ತೇವಣ್ಣ.
ಓಕೆ, ನಮ್ ಚಾನಲ್ ಕಡೆಯಿಂದ ಬಂದ್ರೆ ಒಂದ್ ಸಾವಿರ ಕಡಿಮೆ ಅಂತ ಹೇಳ್ತಾರೆ.
ಲೇ ಏಕತ್ ಏಕ್ ಆದಾಗತ್ತ ಆದ ಬಾವಿಸ್ ಸಾವಿರದ
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಇಪ್ಪತ್ತೆರಡು ಸಾವಿರ ಆಗ್ಬಿಡ್ರು.
ಹತ್ತೊಂಬತ್ತುವರೆ ಹಂಗಾರ ಬಿಡ್ತೇವಣ್ಣ.
ಹತ್ತೊಂಬತ್ತುವರೆ ಆದ್ರೆ ಬಿಡ್ತೀರಾ?
ಕೈಯಾರು ಕೊಟ್ಟು
ಫ್ರೆಂಡ್ಸ್, ಹತ್ತೊಂಬತ್ತುವರೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೇರ ದೇಕ್ಷ seven double three eight
ಬೋಲ್ ಬೋಲ್.
ಹಾ.
one zero four zero eight zero.
Friends, ಇಲ್ಲೊಂದಿಷ್ಟು ಮರಿಗಳಿದೆ, ಟಗರುಗಳಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಹಾ, ನಮಸ್ಕಾರ.
ಹಾ, ಹೇಳಣ್ಣ, ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಧವಲ್ ಅಂತೇಳಿ.
ನಾವು ಯಾವ್ರು?
ನಮ್ದು ತವರ್ಗೇರ.
ತಾವರ್ಗೇರಣ್ಣ. ಎಷ್ಟು ಅಣ್ಣ ಟಗರುಗಳು ಇವು?
ಇವು ಎಂಟವೆ.
ಇವು ಎಷ್ಟು ವರ್ಷದವ?
ಇವು ಒಂದೂವರೆ ಒಂದ್ ವರ್ಷದ ಮೇಲೆ ಇದಾವೆ.
ಒಂದ್ ವರ್ಷದ ಮೇಲೆ ಅದಾವ.
ಹಾ.
ಒಂದ್ ವರ್ಷದ ಮೇಲೆ ಇದೆ ಅಂತೆ.
ಇದೆ ಮರಿಗಳು. ಇನ್ನು ಹಲ್ಲು ಹಾಕಿಲ್ಲ ಅಣ್ಣ?
ಇನ್ನಲ್ಲ, ಒಂದೊಂದ್ ಹಾಕ್ಯಾವ, ಒಂದೊಂದ್ ಹಾಕಿಲ್ಲ.
ಒಂದ್ ಹಾಕಿ ಒಂದೊಂದು ಹಾಕಿಲ್ಲ ಅಂತೀರಾ?
ಹಾ,
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹೇಳೋದ್ ಹತ್ತೊಂಬತ್ತುವರೆ ಹದಿನೇಳುವರೆ ಹಿಂಗ್ ಬಂದ್ರೆ ಬಿಡ್ತೀವಿ
ಏಳೋದು ಹತ್ತೊಂಬತ್ತುವರಿ, ಹದಿನೇಳುವರಿ ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ.
ಏಳೋದು ಹತ್ತೊಂಬತ್ತುವರಿ ಸಾವಿರ ಫೈನಲ್ ರೇಟು. ಹದಿನೇಳು ಹದಿನೇಳುವರಿ ಬಂದ್ರೆ ಬಿಡ್ತೀರಾ?
ಹಾ, ಹದಿನೇಳರ ಮೇಲೆ ಬಂದ್ರೆ ಏನೋ ನಿಮ್ ಕಡೆಯಿಂದ ನಿಮ್ ಚಾನಲ್ ಕಡೆ ಬಂದ್ರ ಹದಿನೇಳರ ಮಟ ಕೊಡ್ತೀವಿ ಅಷ್ಟೇ.
ಹದಿನೇಳರ ತನಕ ಫೈನಲ್, ಹದಿನೇಳರ ಮೇಲೆ. ಓಕೆ, ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಹದಿನೇಳರ ಮಟ್ಟ ಕೊಡ್ತೀವಿ ಅಂತ ಇದ್ದಾರೆ. ಈ ತರ ಇದೆ ಟವರ್ಗಳು, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one zero nine zero four six one.
Friends, ಸಿಂಧನೂರು ಟಗರುಗಳ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಟಗರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣವ್ರು ಟಗರ್ನ ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ವೆಂಕನಗೌಡ. ವೆಂಕನಗೌಡ.
ವೆಂಕನಗೌಡ. ಯಾವ್ರು?
ಜುಲುಕುಂಟಿ.
ಓಕೆ, ಎಷ್ಟವಣ ಟಗರು?
ಹದಿಮೂರು ಅದ, ಹದಿಮೂರು.
ಹದಿಮೂರು ಅವಣ? ಹದಿಮೂರು ಅದಾವ?
ಹಾ,
ಓಕೆ, ಹದಿಮೂರು ಟೋಟಲ್ ಟಗರುಗಳು ಇಲ್ಲಿ ಸಂತೆಯಲ್ಲಿ ತಂದಿರ್ತಾರೆ. ಅಣ್ಣ, ಎಷ್ಟು ತಿಂಗಳು ಅಣ್ಣ?
ಎಂಟು ತಿಂಗಳು, ಎಂಟು ತಿಂಗಳ.
ಒಂದ್ ವರ್ಷದ ಒಳಗವ? ಓಕೆ, ಒಂದ್ ವರ್ಷದ ಒಳಗಿದೆ ಅಂತೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಮಾಡಿದ್ರೆ ಹೆಂಗೆ ಏನಿ?
ಹದಿನಾಲ್ಕು ಹದಿನಾಲ್ಕುವರೆ ಹೇಳ್ತವ್ರೆ,
ವರಿ ಹದಿಮೂರು ಬಂದ್ರೆ ಕೊಡ್ತೀವಿ, ಹದಿಮೂರು ಬಂದ್ರ
ಹದಿನಾಲ್ಕುವರೆ ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಹದಿಮೂರು ಆದ್ರೆ ಬಿಡ್ತೀವಿ.
ಹದಿಮೂರು ತನಕ ಬಿಡ್ತೀರಾ? ಓಕೆ, ಹದಿಮೂರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಟಗರುಗಳು ಹನ್ನೆರಡು ಹದಿಮೂರು ಸಾವಿರದಲ್ಲಿ ನಿಮಗೆ ಈ ಸಂತೆಯಲ್ಲಿ ಸಿಗುತ್ತೆ.
ದಿನ ಫೋನ್ ಬರ್ತಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight double six zero double six eight five one two.
Friends, ಇಲ್ಲೊಂದು ಟಗರುಗಳಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಿವಪ್ಪ ರೀ, ತಾವ್ರಿ ರೀ.
ಯಾವ್ರು? ಇಲ್ಲಿ ಎರಡು ಟಗರು ತಂದಿರಲ್ಲ ಸಿಂಧನೂರು ಸಂತೆಗ?
ಹೌದ್ರಿ, ಇಲ್ಲೇ ಇಲ್ಲಿ.
ಈಗ ಎಷ್ಟು ಒಂದ್ ವರ್ಷದವ ಅಣ್ಣ? ಇಲ್ಲ, ಒಂದ್ ವರ್ಷದ ಅದಾವ.
ನಾವ್ ಒಂದ್ ವರ್ಷ ಅದಾವ್ರಿ.
ಏನ್ ಸಾಕಿದ್ವಾ ಅಥವಾ
ಇಲ್ಲೇ ತೆಗೆದು ತೆಗೆದುಕೊಂಡಿವಿ, ಇಲ್ಲೇ ತಗೊಂಡಿವ್ರಿ, ಖರೀದಿ ಮಾಡ್ತೀವಿ ಇಲ್ಲೇ.
ಇಲ್ಲೇ ತಗೊಂಡಿರಾ? ತಗೊಂಡ್ ಮತ್ತೆ ಇಲ್ಲೇ ವ್ಯಾಪಾರ ಮಾಡ್ತೀರಾ?
ಹೌದೌದ್ರಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ ಈಗ?
ಐವತ್ತು ಸಾವಿರ ಆಯ್ತು ರೀ, ಐವತ್ತು ಸಾವಿರ ಜೋಡಿ.
ಜೋಡಿ? ಓಕೆ, ಜೋಡಿ ಐವತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಲವತ್ತೈದು ಕೊಡ್ತೀವಿ ರೀ.
ನಲವತ್ತೈದು ತನಕ ಬಿಡ್ತೀರಾ?
ಹೌದು.
ಓಕೆ, ಜೋಡಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಏನು sir?
Mobile number.
Mobile nine six double one nine seven three zero five zero.
Friends, ಇಲ್ಲೊಂದಿಷ್ಟು ಟಗರುಗಳಿದೆ, ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ.
ಎಷ್ಟವನ ಟಗರು ಹೊಸು?
ಇದು ರೀ ಹದಿನೇಳುವರೆ ಹಂಗ್ರಿ.
ಹದಿನೇಳುವರೆ ಹಂಗೆ ಹೇಳ್ತಾ ಇದ್ದೀರಾ?
ಹದಿನೇಳುವರೆ ಹಂಗ. ಹ್ಞೂ ರೀ.
ಏಸ ಇವು?
ಇವಲ್ರಿ ಹದಿನಾಲ್ಕು ರೀ.
ಹದಿನಾಲ್ಕು ಅದಾವ?
ಹಾಂ,
ಓಕೆ, ಹದಿನಾಲ್ಕು ಮರಿ ಇದೆ ಅಂತೆ. ಹಂಗೆ ತೋರಿಸ್ತಾ ಇದೀನಿ. ಈ ತರ ಇದೆ ಮರಿಗಳು. ಎಷ್ಟು ತಿಂಗಳು ಅಣ್ಣವು?
ಹದಿನಾಲ್ಕು ಅದಾವ್ರಿ, ಹದಿನಾಲ್ಕು.
ಹದಿನಾಲ್ಕು. ವಯಸ್ಸು
ವಯಸ್ಸು ಒಂದು ಎಂಟು ತಿಂಗಳು ರೀ.
ಒಂದ್ ವರ್ಷದ ಒಳಗೆ ಅದಾವ.
ಹಾ, ವರ್ಷದ ಒಳಗದ. ಹದಿನಾಲ್ಕು ಹದಿನೇಳುವರೆ ಹಿಂಗೆ ರೀ.
ಹದಿನೇಳುವರಿ.
ಹ್ಞೂ ರೀ.
ಓಕೆ, ಹದಿನೇಳುವರಿ ಹಂಗೆ ಹೇಳ್ತಾರೆ. ಟೋಟಲ್ ಹದಿನಾಲ್ಕು ಮರಿ ಇದೆ ಇದರಲ್ಲಿ ಈ ಗುಂಪು. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ ಫೈನಲ್?
ಲಾಸ್ಟ್ ಹದಿನಾರುವರೆ ಆದ್ರೆ ಓಸ್ ಕೋಸು ಬಿಡ್ತೀವ್ರಿ. ಒಂದೊಂದಾರ ಇನ್ನ ಇಪ್ಪತ್ತು ಹಿಂಗ ಹಾಕವ್ರಿ.
ಹದಿನಾರುವರೆ ಹಂಗಾದ್ರೆ ಓಸು ಕೋಸು ಬಿಡ್ತೀರಾ?
ಓಸ್ ಕೋಸು ಬಿಡ್ತೀವ್ರಿ.
ಓಕೆ, ಹದಿನಾರುವರೆ ಸಾವಿರದಂಗೆ ಆದ್ರೆ ಅಷ್ಟು ಮರಿ ಆದ್ರೆ ಬಿಡ್ತೀರಾ ಒಂದ್ ಮರಿ?
ಹದಿನಾರುವರೆ ಹಾ ಬಿಡ್ತೀವ್ರಿ ಓಸ್ ಕೋಸು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ರೀ ಇದು seven six seven six one zero three two one seven.
ನಿಮ್ಮ ಹೆಸರು?
ಇದು ದುರ್ಗೇಶ್ ಅಂತ, ಜೂಲ್ಕುಂಟ್ರಿ.
ಯಾವ್ರು?